ಎಲ್ರಿಗೂ ನಮಸ್ಕಾರ, welcome to our channel. So ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ ಅಮಾವಾಸ್ಯೆಯ ವ್ಲಾಗ್ ಇದು. ಅವತ್ತಿನ ದಿನ ಈವ್ನಿಂಗ್ ವ್ಲಾಗ್ ಇದು. ಅಂದರೆ ನಾನು ಮಾರ್ನಿಂಗಿಂದನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಮನೆ ಕ್ಲೀನಿಂಗ್ ಅವೆಲ್ಲ ನಾರ್ಮಲಾಗಿ ಏನೆಲ್ಲ ಮಾಡ್ತೀವಿ ನಾವು ಅಮಾವಾಸ್ಯೆ ಪೌರ್ಣಮಿ ಎಲ್ಲ ಇದ್ದಾಗ, ಸೊ ಆ ಥರ ಒಂದು ಸಣ್ಣ ಮನೆ ಕ್ಲೀನಿಂಗ್ನೆಲ್ಲ ಮಾಡಿಕೊಂಡು ಒಂದಷ್ಟು ಮನೆ ಐಟಮ್ಸ್ ಎಲ್ಲ ತೆಗೆದು ಕ್ಲೀನ್ ಮಾಡಿ ಧೂಳೆಲ್ಲ ಉದುರಿಸಿ ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಗಂಗಾ ಜಲ ಅಂದರೆ ಗೋಮೂತ್ರನ ಹಾಕಿ ಮನೆ ಫುಲ್ಲು ಕ್ಲೀನಾಗೆಲ್ಲ ಒರೆಸ್ಕೊಂಡು ಆಮೇಲೆ ಈವ್ನಿಂಗ್ ಟೈಮು ಹೊಸಲು ತೊಳೆದು ಅರಿಶಿನ ಕುಂಕುಮ ಇಟ್ಟು ಚೆನ್ನಾಗಿ ಅರಿಶಿನ ಎಲ್ಲ ಉಜ್ಜಿದ್ದೀವಿ. ಅಮಾವಾಸ್ಯೆ ದಿನ ಅರಿಶಿನ ತುಂಬ ಹೊಸ್ಲಲ್ಲಿ ಹಾಕಿ ಪೂಜೆ ಮಾಡೋದ್ರಿಂದ ಲಕ್ಷ್ಮಿಗೆ ತುಂಬ ಇಷ್ಟ, ಬೇಗ ಒಲಿತಾಳೆ ಅಂತಲೂ ಹೇಳ್ತಾರೆ. ಮತ್ತು ಸ್ವಸ್ತಿಕ್ ಇದೆಯಲ್ಲ, ಆ ಸಿಂಬಲ್ ಕೂಡ ಅಷ್ಟೇ ಲಕ್ಷ್ಮಿಗೆ ತುಂಬ ಇಷ್ಟವಾದದ್ದು. ಸೊ ಅದಕ್ಕಾಗಿ ಏನು ಸ್ವಸ್ತಿಕ್ ಕೂಡ ಬರೆದ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಹೂವನ್ನೆಲ್ಲ ಇಟ್ಟು ಅಲಂಕಾರ ಮಾಡಿರುವಂಥದ್ದು. ಹಾಗೇನೆ ಮಾರ್ನಿಂಗ್ ಟೈಮ್ ಯಾವಾಗ್ಲೂ ಬೆಳಗ್ಗೆ ಟೈಮು ಬಾಗಿಲು ತೊಳೆದು ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕೋದು ಕಾಮನ್ನು. ಈ ಥರ ಹಬ್ಬಗಳಿದ್ದಾಗ, ಈ ಥರ ಅಮಾವಾಸ್ಯೆ ಪೌರ್ಣಮಿಗಳಿದ್ದಾಗ ಬಾಗಿಲನ್ನ ತೊಳೆದು ಕ್ಲೀನಾಗಿ ಸಂಜೆ ಟೈಮ್ ಪೂಜೆ ಮಾಡಬೇಕಾದ್ರೂ ಒಂದು ಟೈಮ್ ತೊಳ್ಕೊಳ್ಳೋದು ಯಾವಾಗಲೂ ಅದು ಅಭ್ಯಾಸ ಆಗಿಬಿಟ್ಟಿದೆ. ನೀವು ಕೂಡ ಸುಮಾರು ವ್ಲಾಗ್ಸಲ್ಲಿ ನೋಡಿರ್ತೀರ. ಇದು ಏನಂತ ಹೇಳಿದ್ರೆ ಅಕ್ಕಿ ಹಿಟ್ಟು ರಂಗೋಲಿ ಹಾಕ್ತಿದ್ದಾರಲ್ವ, ಇದು ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿ ಮಾಡಿರುವಂಥದ್ದು. ಇದಕ್ಕಿಂತ ಮುಂಚೆ ಇದು ಫೆವಿಕ್ವಿಕ್ ಬಾಟ್ಲಲ್ಲಿ ಈ ಥರ ಅಕ್ಕಿ ಹಿಟ್ಟು ಪುಡಿ ಹಾಕ್ಬಿಟ್ಟು ರಂಗೋಲಿ ಹಾಕೋದು ನೀವು ಸುಮಾರು ವೀಡಿಯೋಗಳಲ್ಲಿ ನೋಡಿರ್ತೀರಲ್ವ. ಸೊ ಅದೇ ಥರ ಟ್ರೈ ಮಾಡೋಣ ಅಂಥೇಳಿ ನಾವು ಕೂಡ ಟ್ರೈ ಮಾಡಿದ್ವಿ. ಆದರೆ ಏನೋ ಗೊತ್ತಿಲ್ಲ, ನಮ್ಗದು ಸರಿಯಾಗಿ ಬಂದೇ ಇಲ್ಲ. ಆ ಬಾಕ್ಸಲ್ಲಿ ಒತ್ತುತ್ತಾನೆ ಇದ್ದೀವಿ, ಆದರೆ ಅದರಿಂದ ಏನೂ ಬಂದೇ ಇಲ್ಲ, ಅಲ್ಲೇ ಸ್ಟ್ರಕ್ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಏನು ಮಾಡೋದು, ವ್ಯರ್ಥ ಆಯಿತು ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟರೆ ವೇಸ್ಟ್ ಆಗಿಬಿಡುತ್ತಲ್ವ, ಕಲಸಿಟ್ಬಿಟ್ಟಿದ್ದೀವಿ ಅಂತ ಸರಿ ಅಮ್ಮ ಕೈಯಲ್ಲಿ ಬಿಡ್ತೀನಿ ಅಂತ ಹೇಳ್ಬಿಟ್ಟು ಪಾಪ ವೇಸ್ಟ್ ಮಾಡೋದು ಬೇಡ ಅಂತ ಬರೆದ್ರು. ಇದು ಆರಿದ ಮೇಲೆ ಅಂತೂ ತುಂಬ ಚೆನ್ನಾಗಿತ್ತು. ನೈಟೆಲ್ಲ ಸಖತ್ತಾಗಿ ಹೊಳಿತಿತ್ತು, ಬೆಳಗ್ಗೆ ತನಕನೂ ಹಾಗೆ ಇತ್ತು. ಬಟ್ ವರ್ಕ್ ಆಗುತ್ತೆ, ತುಂಬ ಚೆನ್ನಾಗಿದೆ. ಆದರೆ ಏನಂತ ಹೇಳಿದ್ರೆ ಟೈಲ್ಸ್ ಎಲ್ಲ ಇರ್ತಾ ಇರ್ತಲ್ಲ, ಅವರೆಲ್ಲ ಯೂಸ್ ಮಾಡ್ತಾರೆ. ನಾವು ಒಂದ್ಸಲ ಟ್ರೈ ಮಾಡೋಣ ಫೆವಿಕ್ವಿಕ್ ಬಾಕ್ಸಲ್ಲಿ ಬರುತ್ತೇನೋ ಬಾಟ್ಲಲ್ಲಿ ಅಂತ. ಬಟ್ ಅದು ಫೇಲ್ಯೂರ್ ಆಯಿತು, ಬಂದಿಲ್ಲ. ಅದರಲ್ಲಿ ಕಾರಣ ಗೊತ್ತಿಲ್ಲ, ಅದು ಹೋಲು ಸ್ವಲ್ಪ ಚಿಕ್ಕದಿತ್ತು ಅನ್ನೋ ಕಾರಣಕ್ಕೆ ಏನಾದರೂ ಬಂದಿಲ್ವೇನೋ ಗೊತ್ತಿಲ್ಲ. ಆಮೇಲೆ ವೇಸ್ಟ್ ಮಾಡೋದು ಬೇಡ ಅಂಥೇಳಿ ಕೈಯಲ್ಲೇ ಬಿಡಿಸಾಯಿತು. ಅದು ತುಂಬ ಚೆನ್ನಾಗಿ ಬಂತು. ಹಾಗೆಯೇ ಈವ್ನಿಂಗ್ ರಂಗೋಲಿ ಕೂಡ ಒಂದು ಹಾಕ್ಕೊಂತು. ಇದು ಎಳೆ ರಂಗೋಲಿ ಅಂತಾರಲ್ಲ, ನಾನು ಇದನ್ನು ಹಾವು ರಂಗೋಲಿ ಅಂತೀನಿ, ಸುತ್ಕೊಂಡು ಸುತ್ಕೊಂಡು ಬರುತ್ತೆ ಅಂತ. ಇದು ಎಳೆ ಎಳೆ ರಂಗೋಲಿ ಅಂತಾರೆ, ಬೇರೆ ಬೇರೆ ಕಡೆ ಬೇರೆ ಬೇರೆ ಥರ ಹೇಳ್ತಾರೆ. ಈ ರಂಗೋಲಿ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಇದು ನನಗೆ ತುಂಬ ಕಷ್ಟ ಪರ್ಸ್ನಲಿ. ಮತ್ತು ಕಲ್ತವ್ರಿಗಂತೂ ಆರಾಮಾಗಿ ಬಿಡಿಸ್ತಾರೆ, ಬಟ್ ಕಲೀದೇ ಇರೋರಿಗೆ, ನಮಗೆ ಬಿಗಿನರ್ಸ್ ನಮ್ಮ ಥರ ಇರೋರಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ಆಮೇಲೆ ಫುಲ್ ಎಲ್ಲ ರಂಗೋಲಿ ಹಾಕಿ ಕ್ಲೀನಾಗಿ ಎಲ್ಲ ಆದಮೇಲೆ ಅವರು, ನಾವು ಅಮ್ಮನೇ ಅಲ್ವಾ ಪೂಜೆ ಮಾಡಿದ್ದು, ಸೊ ಹಂಗಾಗಿ ಅವರು ಮುಖ ಕೈ ಕಾಲೆಲ್ಲ ತೊಳ್ಕೊಂಡು ರೆಡಿ ಆದರು. ಅಂದರೆ ತಲೆ ಸ್ನಾನ ಎಲ್ಲ ಮಾಡ್ಕೊಂಡಿದ್ರು. ಸಂಜೆ ಟೈಮ್ ಪೂಜೆ ಮಾಡೋದ್ರಿಂದ ಇನ್ನೊಂದು ಸರಿ ಮುಖ ಕೈ ಕಾಲು ತೊಳ್ಕೊಂಡು ದೇವ್ರಿಗೆ ಕಡ್ಡಿ ಹಚ್ಚೋದು ಇದು ಏನು ವಾಡಿಕೆ, ಓಕೆನಾ? ಮತ್ತು ಇನ್ನೊಂದು ವಿಷಯ ಹೇಳ್ಬೇಕು ನಾನು. ಮಾಮೂಲಿ ಯಾವಾಗಲೂ ಪೂಜೆ ಮಾಡೋದೇ ಒಂಥರ, ಬಟ್ ಅಮಾವಾಸ್ಯೆ ಪೌರ್ಣಮಿ ದೇವರು ಆ ದೇವಸ್ಥಾನ ಎಲ್ಲರೂ ಹೋಗಬೇಕು, ದೇವಸ್ಥಾನಕ್ಕೆ ಹೋಗಬೇಕು ಅಂದಾಗ ಮತ್ತು ಈ ಥರ ಟೈಮ್ಗಳಲ್ಲಿ ಹಬ್ಬ ಹರಿದಿನಗಳಲ್ಲಿ ಮಾಡುವಂಥ ಪೂಜೆನೇ ಬೇರೆ. ಸೊ ಹಾಗಾಗಿ ಇವತ್ತು ಅಮಾವಾಸ್ಯೆ ದಿನ ನಮ್ಮಮ್ಮ ಸ್ವಲ್ಪ ಡಿಫ್ರೆಂಟಾಗಿ ಪೂಜೆ ಮಾಡ್ತಾರೆ. ಅದು ಯಾವತ್ತೂ ನಾನು ಶೇರ್ ಮಾಡ್ಕೊಂಡಿಲ್ಲ ಅನ್ನೋ ಕಾರಣಕ್ಕೆ ಇವತ್ತು ಆ ವ್ಲಾಗ್ನ ಶೇರ್ ಮಾಡ್ಕೊತಿದ್ದೀನಿ. ಅಂದರೆ ಫಸ್ಟು ಅಂದರೆ ಯಾವಾಗಲೂ ಯಾವ ಥರ ಅಂತ ಹೇಳಿದ್ರೆ, ಆಲ್ರೆಡಿ ಮೊದಲೇ ಅರಿಶಿನ ಕುಂಕುಮ ಇಟ್ಟು ಕಳಶ ಸಿಂಪಲಾಗಿ ಇಟ್ಬಿಟ್ಟು ದೀಪ ಹಚ್ಬಿಡ್ತಾರೆ. ಬಟ್ ಈ ಥರ ಟೈಮಲ್ಲಿ ಏನು ಮಾಡ್ತಾರೆ, ದೇವ್ರ ಪಾತ್ರೆಗಳೆಲ್ಲ ತೊಳ್ಕೊಂಡು ಕ್ಲೀನಾಗಿ ಅರಿಶಿನ ಹಚ್ಚಿ ಮತ್ತು ಈ ಅರಿಶಿನಕ್ಕೆ ಪಚ್ಚ ಕರ್ಪೂರ ಅಂತಾರಲ್ಲ, ಸೊ ಅದನ್ನು ಮಿಕ್ಸ್ ಮಾಡಿಕೊಂಡು ಹಾಕ್ತಾರೆ. ಇದು ಲಕ್ಷ್ಮಿಗೆ ತುಂಬ ಇಷ್ಟವಾದ ಸುವಾಸನೆ ಇದು. ಮತ್ತು ಇದು ಕೂಡ ಲಕ್ಷ್ಮಿ ಸ್ವರೂಪ ಅಂತಲೇ ಹೇಳ್ತಾರೆ. ಇದ್ರ ಬಗ್ಗೆ ಎಲ್ಲ ನನಗೂ ಅಷ್ಟು ಗೊತ್ತಿರಲಿಲ್ಲ, ಈಗೀಗ ಸ್ವಲ್ಪ ತಿಳ್ಕೊತಿದ್ದೀನಿ. ಇವಾಗ ಅರ್ಶಿಣಕ್ಕೆ ಪಚ್ಚ ಕರ್ಪೂರ ಎಲ್ಲ ಹಾಕ್ಬಿಟ್ಟು ಕ್ಲೀನಾಗಿ ಅರ್ಶಿನ ಎಲ್ಲ ಉಜ್ತಾ ಇದ್ದಾರೆ. ಇದು ತಾಳಿ ಇದೆಯಲ್ಲ, ಅದಕ್ಕೂ ಕೂಡ ಹೌದು. ಮತ್ತು ನೀವು ಅರ್ಶಿನ ಕೊಂಬು ತಗೋಬೇಕಾದ್ರೆ ತಾಳಿ ರೆಡಿ ಮಾಡ್ತೀರಲ್ಲ ನೀವು ಕಳಶಕ್ಕೆ, ಆವಾಗ ಏನು ಮಾಡ್ತೀರಾ ಅಂತ ಹೇಳಿದ್ರೆ ಅದರಲ್ಲಿ ಏನು ಹೇಳ್ತಾರೆ, ಮೊಳಕೆ ಬಂದು ಬರಬೇಕು. ಮೊಳಕೆ ಅಲ್ಲ ಅನ್ನಲ್ಲ, ಅದನ್ನು ಚಿಗುರು ಬಂದಿರುತ್ತಲ್ಲ, ಅಂದರೆ ಆ ಕಡೆ ಈ ಕಡೆ ಎಳೆಗಳ ಥರ, ಅದನ್ನು ಕರೆಕ್ಟಾಗಿ ಏನಂತ ಕರೀತಾರೆ ಅಂತ ಗೊತ್ತಿಲ್ಲ. ಬಟ್ ಅರ್ಶಿನ ಕೊಂಬಲ್ಲಿ ಅಂದರೆ ಮೊಳಕೆಗಳ ಥರ ಆ ಕಡೆ ಈ ಕಡೆ ಎಲ್ಲ ಬಂದಿರಬೇಕು, ಆ ಥರದ್ದು ನೋಡಿ ತಗೋಬೇಕಂತೆ. ನಾನು ತಿಳ್ಕೊಂಡಿರೋ ವಿಷಯ ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ ಅಷ್ಟೇ, ಯೂಸ್ಫುಲ್ ಆಗ್ಬೋದು ಅನ್ನೋ ಕಾರಣಕ್ಕೆ. ಆಮೇಲೆ ಅರ್ಶಿಣಕ್ಕೆ ಸಾರಿ ತೆಂಗಿನಕಾಯಿಗೆ ಚೆನ್ನಾಗಿ ಅರ್ಶಿನ ಮಿಕ್ಸ್ ಮಾಡಿ ಚೆನ್ನಾಗಿ ಉಜ್ತಾ ಇದ್ದಾರೆ. ಸ್ವಲ್ಪ ಮಂದಕ್ಕೇ ಹಚ್ತಾರೆ ನಮ್ಮಮ್ಮ. ಮಾಮೂಲಿ ಟೈಮಲ್ಲಿ ಕಾಯಿ ಹಾಗೆ ಇಟ್ಟು ಕೂಡ ಪೂಜೆ ಮಾಡ್ತಾರೆ. ಅಮಾವಾಸ್ಯೆ ಪೌರ್ಣಮಿ ಅಂದಾಗ ಸ್ವಲ್ಪ ಅರ್ಶಿನ ಎಲ್ಲ ಉಜ್ಜಿ ಅಲಂಕಾರ ಸ್ವಲ್ಪ ಚೆನ್ನಾಗಿ ಮಾಡ್ತಾರೆ. ನಮಗೂ ಸ್ವಲ್ಪ ಪಾಸಿಟಿವ್ ವೈಬ್ ಕ್ರಿಯೇಟ್ ಆಗುತ್ತೆ ಮನೇಲಿ, ನಮಗೆ ಗೊತ್ತಿಲ್ದಿರ. ನಾವು ಪೂಜೆ ಮಾಡೋದ್ರಿಂದ ಏನು ಲಾಭ ಅಂತ ಕೇಳಿದ್ರೆ, ನಿಜ ಹೇಳಬೇಕು ಅಂದರೆ ದೇವ್ರಿಗೆ ಪೂಜೆ ಮಾಡಿದ ತಕ್ಷಣ ದೇವ್ರು ಒಲಿತಾನೋ ಇಲ್ಲೋ ಗೊತ್ತಿಲ್ಲ, ಬಟ್ ನಮಗೆ ಮನಃಶಾಂತಿ ಆತ್ಮಶಾಂತಿ ಸಿಗುತ್ತೆ ಪೂಜೆ ಮಾಡೋದ್ರಿಂದ. ಇದು ನಾನು ಪರ್ಸ್ನಲಿ ಫೀಲ್ ಮಾಡಿದ್ದೀನಿ. ದೇವರು ಒಳ್ಳೇದು ಮಾಡಬೇಕು ಇಲ್ಲ ದೇವ್ರು ಕಾಣಿಸ್ಬೇಕು ಕಣ್ಣಿಗೆ ಅಂತಿಲ್ಲ, ದೇವ್ರನ್ನ ನಮ್ಮಲ್ಲಿ ನಾವೇ ನೋಡಬೇಕು. ಇದಾನೆ, ನಾವು ಕುಳ್ಸಿದ್ದೀವಿ ದೇವ್ರನ್ನ ಅಂತ ಅಂದ್ಕೊಂಡು ಪೂಜೆ ಮಾಡಿದಾಗ್ಲೇ ಅದು ದೇವರದ್ದು ಅನುಭವ ನಮಗಾಗೋದು. ದೇವ್ರಿದೆಯಾ ಇಲ್ವ ಅಂತ ಕೆಲವೊಬ್ಬರಿಗೆ ಈ ಥರ ಎಲ್ಲ ಕ್ವಶನ್ಸ್ ಇರುತ್ತೆ, ಪೂಜೆ ಮಾಡ್ರೇ ದೇವರ ಹಾಗೆ ಹೀಗೆ ಅಂತ. ಸೊ ಅಂಥವ್ರಿಗೆ ಹೇಳ್ತಿದ್ದೀನಿ, ನಾವು ದೇವರಿದೆ ಅಂದ್ಕೊಂಡು ಪೂಜೆ ಮಾಡಿದ್ರೆ ಖಂಡಿತವಾಗಿಯೂ ಇದ್ದಾನೆ. ನಾವಿಲ್ಲ ಅಂತ ಅಂದ್ಕೊಂಡು ಪೂಜೆ ಮಾಡಿದ್ರೆ ಪೂಜೆನೇ ಮಾಡಬಾರ್ದು ಇಲ್ಲ ಅಂತ ಅಂದ್ಕೊಂಡ್ಮೇಲೆ ಅಲ್ವಾ. ಸೊ ಹಾಗಾಗಿ ಅವರವರ ನಂಬಿಕೆಗೆ ಬಿಟ್ಟಿದ್ದು.
ಬಟ್ ಅದನ್ನು ನೀವು ಫೀಲ್ ಮಾಡಬೇಕು ಅಂತಂದರೆ ದೇವರು ಅಲ್ಲಿ ಕುಳ್ಸಿದ್ದೀನಿ, ದೇವ್ರ ಪೂಜೆ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡು ಮಾಡಿದಾಗ ಆ ಫೀಲ್ ನಿಮಗೆ ಖಂಡಿತವಾಗಿಯೂ ಸಿಗುತ್ತೆ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು. ಆಮೇಲೆ ಮೂರಿಡಿ ಅಕ್ಕಿ ಕಾಳು ಹಾಕಿ, ಅಕ್ಕಿನ ಹಾಕ್ಬಿಟ್ಟು ಅದ್ರ ಮೇಲೆ ಅರಿಶಿನ ಕುಂಕುಮ ಇಟ್ಟು 1 ರೂಪಾಯಿ ಕಾಯಿನ್ ಇಡ್ತಾರೆ. ಇದನ್ನು ಗೋಲ್ಡ್ ಕಾಯಿನ್ ಕೂಡ ಇಡ್ಬೋದು ಅಥವಾ 1 ರೂಪಾಯಿ ಕಾಯಿನ್ ಕೂಡ ಇಟ್ಕೋಬೋದು ನೀವು. ಇದು ಒಳ್ಳೆಯದು ಅಷ್ಟೇನೆ. ಇದರಿಂದ ಏನು ಲಾಭ ಅಂತಂದರೆ ಒಳ್ಳೆಯದು, ಅಕ್ಕಿ ತುಂಬ ಒಳ್ಳೆಯದು. ಮತ್ತು ಇದನ್ನು ವಾರಕ್ಕೊಂದ್ಸರಿ ಬದಲಾಯಿಸ್ಕೊಳ್ಳಿ. ಮತ್ತು ಈ ಅಕ್ಕಿನ ನಿಮ್ಮ ಏನು ಅಕ್ಕಿ ಬಾಕ್ಸ್ ಇರುತ್ತಲ್ಲ, ಸೊ ಅದರಲ್ಲೇ ಹಾಕಿಟ್ಕೊಳ್ಳಿ. ಅದನ್ನೇ ಮಿಕ್ಸ್ ಮಾಡಿಬಿಟ್ಟು ನೀವು ಮನೆ ಇರೋರೆಲ್ಲನೂ ಊಟ ಮಾಡಿದ್ರೂ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು 1 ರೂಪಾಯಿ ಕಾಯಿನ್ ನಾಣ್ಯ ಹೆಂಗೆ ಇಡಬೇಕಂತ ಹೇಳಿದ್ರೆ, ನಂಬರ್ ಇರೋದು ಕೆಳಗಡೆ ಹೋಗಬೇಕು, ರಾಜ ಮುಖ ಇರುತ್ತಲ್ಲ ಅದು ಮೇಲೆ ಬರಬೇಕು. ಸೊ ಆ ಥರ ಮುಖ ಮಾಡಿಟ್ಟು ಇಡಿ. ಮತ್ತು ಕಳಶ ಇಡಬೇಕಾದ್ರೆ ಬರೀ ಕಳಶ ಇಡಬಾರ್ದಲ್ವ, ಕೆಳಗಡೆ ಒಂದು ಪ್ಲೇಟು ಅಥವಾ ಮಣೆ ಆ ಥರ ಏನಾದರೂ ಇಡಬೇಕು. ಸೊ ಹಂಗಾಗಿ ಆ ಪ್ಲೇಟ್ಗೆ ಅಕ್ಕಿ ಕಾಳನ್ನ ಹಾಕಿ ಇಟ್ಕೊಂಡಿದ್ದೀನಿ. ಸೊ ನೀವು ಯಾವ ಥರ ಇಡ್ತೀರ ಅನ್ನೋದು ನೀವು ನೋಡ್ಕೊಳ್ಳಿ. ಮತ್ತು ಇದು ಏನು ಚೊಂಬಿದೆ, ಸೊ ಇದು ಕಳಶಕ್ಕೆ ಇಡೋದು. ಇದಕ್ಕೆ ಫಸ್ಟು ನೀವು ಕ್ಲೀನಾಗಿ ವಾಶ್ ಮಾಡಿಕೊಂಡು ಫ್ರೆಶ್ ನೀರು, ಚೆನ್ನಾಗಿರೋ ನೀರನ್ನ ಇಟ್ಕೊಂಬರ್ಬೇಕು. ಅದರಲ್ಲಿ ಇಟ್ಕೊಂಬಂದಾದಮೇಲೆ ಅದರೊಳಗಡೆ ನಮ್ಮಮ್ಮ ಅಂದರೆ ಸ್ವಲ್ಪ ಅರಿಶಿನ, ಕುಂಕುಮ ಮತ್ತು ಏಲಕ್ಕಿ ಅವೆಲ್ಲ ಹಾಕಿದ್ದಾರೆ, ಪಚ್ಚ ಕರ್ಪೂರ ಅವೆಲ್ಲ ಹಾಕಿಬಿಟ್ಟು ಆಮೇಲೆ ಪೂಜೆ ಮಾಡ್ತಾರೆ. ನಾರ್ಮಲ್ ಡೇಸಲ್ಲಿ ನೀರು ಮಾತ್ರ ಇಟ್ಟು ಪೂಜೆ ಮಾಡ್ತೀವಿ. ಈ ಥರ ದಿನಗಳಲ್ಲಿ ಸ್ವಲ್ಪ ಎಲ್ಲನೂ ಲಕ್ಷ್ಮಿಗೆ ಏನೇನು ಇಷ್ಟ ಆಗುತ್ತೆ ಎಲ್ಲ ಹಾಕ್ಬಿಟ್ಟು ಮಾವಿನ ಎಲೆನೂ ಇಡ್ಬೋದು, ದಾಸವಾಳದ ಎಲೆನೂ ಇಡ್ಬೋದು ಕಳಶಕ್ಕೆ, ಮತ್ತು ವೀಳ್ಯದೆಲೆ ಕೂಡ ಇಡ್ಬೋದು. ಕೆಲವರು ವೀಳ್ಯದೆಲೆನೇ ಇಡಬೇಕು ಅಂತ ಕೇಳ್ತಾರೆ, ಹಾಗೆಲ್ಲ ಏನಿಲ್ಲ, ಎಲ್ಲ ಎಲೆನೂ ಇಟ್ಕೋಬೋದು. ಅಂದರೆ ನಾನು ಹೇಳಿದ್ನಲ್ಲ ಮೂರು ಎಲೆ, ಅದಕ್ಕೂ ಮೀರಿ ಬೇರೆ ಎಲೆ ಇಟ್ಕೋಬೋದು ಅಂದರೆ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಈ ಮೂರು ಎಲೆ ಮಾತ್ರ ಇಟ್ಕೋಬೋದು ಅಂತ ಗೊತ್ತಿದೆ. ಕಳಶಕ್ಕೆ ಮಾಂಗಲ್ಯ ಥರ ಅಂದರೆ ಅರ್ಶಿಣದ ದಾರನೇ ತುಂಬ ಒಳ್ಳೆಯದು. ತುಂಬ ಜನ ರೆಡಿಮೇಡ್ ಮಾಂಗಲ್ಯ ಸೂತ್ರನೂ ತೊಗೊಬಂದು ಮಾಂಗಲ್ಯ ದಾರನ ಕೂಡ ತೊಗೊಬಂದು ಹಾಕ್ತಾರೆ. ಯಾವುದಾದ್ರೂ ಓಕೆನೆ. ಅರ್ಶಿನ ಕೊಂಬು ಸ್ವಲ್ಪ ಒಳ್ಳೆಯದು. ಆಮೇಲೆ ಫೋಟೋಗಳೆಲ್ಲನೂ ನಾರ್ಮಲಾಗಿ ಒಂದು ವಾರಕ್ಕೊಂದ್ಸರಿ ಇಡ್ತೀವಲ್ಲ ಹಾಗೆ ಆಗುತ್ತೆ. ಬಟ್ ಅಮಾವಾಸ್ಯೆ ಪೌರ್ಣಮಿ ಅಂತ ಇದ್ದಾಗ ಇಟ್ಟಿದ್ರು ಕೂಡ ಆ ದಿನ ಎಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಮತ್ತು ಅರ್ಶಿನ ಕುಂಕುಮ ಇಟ್ಟು, ಅರ್ಶಿನ ಏನು ಕೆಲವೊಬ್ಬರು ಗಂಧ ಕೂಡ ಮಿಕ್ಸ್ ಮಾಡಿ ಇಡ್ಬೋದು, ಇಡ್ತಾರೆ. ಇಟ್ಟರೆ ತುಂಬ ಒಳ್ಳೆಯದೇ. ಗಂಧ ಮಿಕ್ಸ್ ಮಾಡಿಬಿಟ್ಟು ಅರ್ಶಿನ ಕುಂಕುಮ ಇಡ್ಬೋದು. ಸೊ ನಮ್ಮಮ್ಮ ಅರ್ಶಿನ ಎಲ್ಲ ಕಲಸಿ ಇಟ್ಬಿಟ್ಟು ಕುಂಕುಮನ ಇಟ್ಕೊತಿದ್ದಾರೆ. ಮತ್ತು ದೇವ್ರ ಫೋಟೋನ ಹೇಗಂದರೆ ಹಾಗೆಲ್ಲ ಉಜ್ಜಬಾರ್ದು. ಒಂದು ವೈಟ್ ಬಟ್ಟೆಲಿ ಮತ್ತು ಚೆನ್ನಾಗಿರುವಂತಹ ಯೂಸ್ ಮಾಡದೇ ಇರುವಂತಹ ಮಡಿ ಬಟ್ಟೆ ತಗೊಂಡು ನೀರಲ್ಲಿ ತೇವ ಮಾಡಿಕೊಂಡು ಫೋಟೋ ಮೇಲೆಯಿಂದ ಕೆಳಗಡೆಗೆ ಉಜ್ಜಬೇಕಂತೆ. ಅಂದರೆ ಬಟ್ಟೆ ತಗೊಂಡು ತಿಕ್ಕೋ ಥರ, ಮೂತಿಗೆ ಉಜ್ಜೋ ಥರ ಆ ಥರ ಎಲ್ಲ ಉಜ್ಜಬಾರ್ದು ಅಂತ ಹೇಳ್ತಾರೆ. ಸೊ ಬಟ್ಟೆನ ಮೇಲೆಯಿಂದ ಕೆಳಗಡೆಗೆ ಕ್ಲೀನಾಗಿ ಉಜ್ಕೊಂಡ್ರೆ ಆ ಥರ ಕ್ಲೀನ್ ಮಾಡ್ಕೋಬೇಕು ನೀವು. ಮತ್ತು ನಮ್ಮ ಮನೇಲಿ ಈ ಥರನೇ ಸಿಂಪಲ್ಲಾಗಿರೋದು, ದೇವ್ರ ಮನೆಯೆಲ್ಲ ಸಪ್ರೇಟಾಗಿಲ್ಲ.
ಬಟ್ ಹಾಲ್ಗೆಲ್ಲ ನಾವು ಈ ಥರ ಪೀರಿಯಡ್ಸ್ ಟೈಮಲ್ಲಿ ಮತ್ತು ನಾನ್ ವೆಜ್ ಎಲ್ಲ ತಗೊಂಡು ಒಳಗೆ ಮನೇಲಿ ತಿನ್ನಲ್ಲ. ಈಗ ನನಗೆ ಆಪ್ರೇಷನ್ ಆದಾಗಿಂದ ಹಾಲಲ್ಲೇ ಇರೋದ್ರಿಂದ ಹಾಲಿಗೆ ನನಗೆ ತೊಗೊಂಬಂದು ಕೊಡ್ತಾರೆ. ಬಿಟ್ಟರೆ ಬೇರೆ ಟೈಮಲ್ಲೆಲ್ಲ ಹಾಲಿಗೆ ಚಿಕನ್ ಮಟನ್ನು ಮತ್ತು ಅಂಟು ಮುಂಟೆಲ್ಲ ಸೋಗ್ದಿರೋ ಥರ ನೋಡ್ಕೊತೀವಿ. ದೇವ್ರ ಮನೆ ಇಲ್ದಿರೋ ಕಾರಣ ನಾವು ಹಾಲನ್ನೇ ನಮ್ಮ ಮನೇಲಿ ದೊಡ್ಡದು ಅಂದರೆ ಒಂದು ಎರಡು ಮೂರು ಹಾಲ್ ಥರ ಮಾಡ್ಕೊಂಡಿದ್ವಿ. ಹಾಗಾಗಿ ಒಂದೇ ಹಾಲು ತೊಂದರೆ ಏನಿಲ್ಲ, ಎರಡು ಮೂರು ಹಾಲ್ ಇರೋದ್ರಿಂದ ಅಲ್ಲೇ ನಾವು ಸ್ಟೇ ಮಾಡ್ಕೊತೀವಿ. ಇದು ಅವತ್ತಿನ ದಿನ ಇಲ್ಲಿಗೆ ಮಾತ್ರ ಹೋಗೋದಿಲ್ಲ. ನಾನು ಈ ಥರ ಇರೋ ಕಾರಣ, ಆಪ್ರೇಷನ್ ಆಗಿರೋ ಕಾರಣ ನಾನು ಮಾತ್ರ ಒಳಗೆ ತಿಂತೀನಿ. ಮತ್ತು ಯಾರು ಬೇರೆಯವರು ಕೂಡ ಅಲ್ಲಿ ಒಳಗೆ ಊಟ ಮಾಡಲ್ಲ, ಹೊರ್ಗಡೆನೇ ಊಟ ಮಾಡೋದು. ಮನೇಲೆಲ್ಲರೂ ಹಾಗೇ. ಮತ್ತು ಎಲ್ಲ ಕಳಶ ಎಲ್ಲ ಜೋಡಿಸಾದ್ಮೇಲೆ ಹೂವು ಇರಲಿಲ್ಲ. ಹೂವು ನಮ್ಮ ಅಪ್ಪಗೆ ತಗೊಬರೋಕೆ ಕೇಳಿದ್ವಿ. ಸರಿ, ಅಷ್ಟರಲ್ಲಿ ನಮ್ಮಮ್ಮ ಸ್ವಲ್ಪ ಹೂವು ಇತ್ತು ಮನೆ ಹತ್ರ ಅಂತೇಳಿ ಕಿತ್ಕೊಂಡು ಬಂದು ಕಟ್ತಾಯಿದ್ರು. ಹೂವು ಕಟ್ಟಿ ನಾವೇ ಹಾಕ್ತೀವಲ್ಲ, ಆವಾಗ ಒಂಥರ ಮನಸ್ಸಿಗೆ ತುಂಬ ಸಮಾಧಾನ ಸಿಗುತ್ತೆ. ತಗೊಂಬಂದು ಪೂಜೆ ಮಾಡೋದು ತುಂಬ ಒಳ್ಳೆಯದೇ, ಅದರಲ್ಲಿ ಬೇರೆ ಮಾತಿಲ್ಲ. ಅಂದರೆ ಹೂವು ಸಿಕ್ಕಿದಾಗ ನಾವೇ ತಗೊಬಂದು ಕಟ್ಟಿ ಪೂಜೆ ಮಾಡಿದಾಗ ಇನ್ನೂ ಒಂದು ಒಳ್ಳೆ ಅನುಭವ ಸಿಗುತ್ತೆ. ಬೇಕಿದ್ದವರು ಒಂದ್ಸರಿ ಟ್ರೈ ಮಾಡಿ. ಸಂಜೆ ಪೂಜೆ ಮಾಡಬೇಕಾದ್ರೆ ಹನುಮಂತ ಕವಚನ, ಹನುಮಾನ್ ಕವಚ ಅದನ್ನು ಹಾಕ್ಕೊಂಡು ಪೂಜೆ ಮಾಡಿದ್ವಿ. ಈ ಪೌರ್ಣಮಿ ದಿನ, ಸಾರಿ, ಈ ಅಮಾವಾಸ್ಯೆ ದಿನ ಹನುಮಾನ್ ಕವಚ ಕೇಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳಿ ಹೇಳಿದರು. ಹಾಗಾಗಿ ಹನುಮಾನ್ ಕವಚನ ಹಾಕ್ಕೊಂಡು ಮನೆಗೆ ಇಲ್ಲಿ ಪೂಜೆ ಮಾಡಿ, ಕಳಶಕ್ಕೆ ದೇವರಿಗೆ ಎಲ್ಲ ಪೂಜೆ ಮಾಡಿ, ಒಂದೊಂದು ಮೂಲೆಗೂ ಕೂಡ ಧೂಪನ ತೋರಿಸಿ, ಮನೇಲೆಲ್ಲ ಕೆಟ್ಟ ದೃಷ್ಟಿ ಏನೇನಿದೆ ಎಲ್ಲ ಹೋಗಿ ಎಲ್ಲ ಒಳ್ಳೆಯದಾಗಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಮಾಡಿದ್ದಿವತ್ತು. ಈ ಹೂವೆಲ್ಲ ಅಪ್ಪನೇ ತಗೊಬಂದರು. ಅಂದರೆ ಯಾವಾಗ್ಲೂ ಒಂದಿನ ಮುಂಚೆನೇ ತಗೊಬಂದ್ಬಿಡ್ತಾರೆ, ಅವತ್ತು ಹೇಳಿರಲಿಲ್ಲ, ಆ ಕಾರಣಕ್ಕೆ ಅವತ್ತಿನ ದಿನನೇ ತಗೊಬಂದರು. ಇವತ್ತು ಇದು ಅಮಾವಾಸ್ಯೆ ಅಂಥೇಳಿ ತುಪ್ಪದ ದೀಪನ ಹಚ್ಚಿರೋದು. ತುಪ್ಪದ ದೀಪಕ್ಕೇ ತುಪ್ಪ ಎಲ್ಲ ಹಾಕಿ ಆದಮೇಲೆ ಅದಕ್ಕೆ ಕರ್ಪೂರ ಮೇಲೆ, ಅಂದರೆ ಪಚ್ಚೆ ಕರ್ಪೂರ ಅಂತಾರಲ್ಲ, ಅದನ್ನು ಹಾಕಿದ್ದಾರೆ. ಅದರಲ್ಲಿ ಏನು ಸುವಾಸನೆ ಬರುತ್ತೆ ಅದು ಮನೆಯೆಲ್ಲ ಹರಡಿ ಮನೆಗೆಲ್ಲ ತುಂಬ ಒಳ್ಳೇದು ಮಾಡುತ್ತೆ. ಅದು ಏನು ಲಕ್ಷ್ಮೀ ಸ್ವರೂಪ ಆಗಿರೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಆಮೇಲೆ ಪೂಜೆ ಎಲ್ಲ ಮಾಡಿ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಡಿದ್ದಾಯಿತು. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾಳಿನ ವೀಡಿಯೋದಲ್ಲಿ ಸಿಗೋಣ.